Sir, ನೀವು ಸ್ಟೈಲಿಶ್ ಡೈರೆಕ್ಟ್ರು, ಶೈನಿಂಗ್ ಡೈರೆಕ್ಟ್ರು. ಸೊ ನೀವು ನೋಡೋಕ್ಕೂ ತುಂಬ ಚೆನ್ನಾಗಿದ್ದೀರಾ, ತುಂಬ ಸ್ಟೈಲಿಶ್ ಆಗಿದ್ದೀರಾ. ಸೊ ಸಿನಿಮಾನ ಎಷ್ಟು ಪ್ಯಾಷನ್ ಆಗಿ ಮಾಡಿದ್ದೀರಾ ಸರ್ GOWRI ಸಿನಿಮಾನ?
GOWRI ಒಂದು ಸ್ಟೈಲಿಶ್ ಸಿನಿಮಾ ಅಷ್ಟೇ ಅಲ್ಲ, ಒಂದು ತುಂಬ ಈ ನಾಡಿನ ಈ ಮಣ್ಣಿನ ಒಂದು ಸಿನಿಮಾ, ಒಂದು ಹಳ್ಳಿಯ ಒಂದು ಹಿನ್ನೆಲೆ ಇರೋ ಸಿನಿಮಾ.
ಹ್ಞೂ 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 ಹ್ಞೂ
GOWRI ಅಫ್ಕೋರ್ಸ್ ಮಂಡ್ಯದ ಹುಡುಗ, ಅಲ್ಲಿಂದ ಗೌರಿಯ ಒಂದು ಕತೆ ಹೇಳ್ತಾ ಹೋಗಿದ್ದೀವಿ. ಗೌರಿನ ನೀವು ಇನ್ನು ಮಿಕ್ಕಿದ ಪ್ರಶ್ನೆ ಕೇಳಿ, ಇನ್ನು ಮಿಕ್ಕಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗಬೇಕು ಅಂದರೆ ಆಗಸ್ಟ್ ಫಿಫ್ಟೀನ್ತು ಥಿಯೇಟ್ರಿಗೆ ಬಂದು ಎಲ್ಲ ಪ್ರಶ್ನೆಗಳು ಉತ್ತರ ಸಿಗುತ್ತೆ.
ಅಲ್ಲ, ಇವ್ರು ಏನು ಕೇ
ಆಗಸ್ಟ್ ಫಿಫ್ಟೀನ್ತ್ ರಿಲೀಸ್ ಆಗ್ತಾ ಇದೆ GOWRI ಸಿನಿಮಾ ನೋಡಿ. ಆಮೇಲೆ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಇದೆ, ಒಂದು ಮನೋರಂಜನೆ ಸಿನಿಮಾ, ಒಂದು ಸೂಕ್ಷ್ಮದ ಸಿನಿಮಾ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ.
ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ.
ಆಗಸ್ಟ್ ಫಿಫ್ಟೀನ್ತ್ ಟೈಮ್ ಬಂದಿದೆ,
ಎಸ್, ಈಗ ಟೈಮ್ ಬರುತ್ತೆ, ಬನ್ನಿ ಹೋಗೋಣ GOWRI ಮಾತಾಡ್ಸೋಣ. ಅದಕ್ಕೆ ನಾನು ಹೇಳಿದ್ದು ಟೈಮ್ ಬರುತ್ತೆ ಅಂತ ಹೇಳ್ಬಿಟ್ಟು.
ಬನ್ನಿ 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 ಬನ್ನಿ. ಫಸ್ಟು ಮರದಾಟನ
ಮ ಸರ್, ನಾನು ಇನ್ನೊಂದು ಕೇಳಬೇಕು ಸರ್, ಈ ಮರ ಅನ್ನೋಕ್ಕೂ ನೆನಪಾಯ್ತು. ಹಿಂದಿನ ಕಾಲದಲ್ಲೆಲ್ಲ ಮರ ಸುತ್ತು ಒಂದು ಪ್ರೀತಿ, ಪ್ರೇಮ, ಪ್ರಣಯದ ಕಥೆ ಇತ್ತು ಸರ್. ಈಗ ಚೇಂಜ್ ಆಗಿದೆ. ಸೊ ಗೌರಿಲಿ ಯಾವ ಥರ ಕಥೆನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಇಲ್ಲ, ಗೌರಿನಲ್ಲಿ ನೀವು ಹೇಳ್ದಂಗೆ ಟೈಮ್ ಬರುತ್ತೆ ಟೈಮ್ ಬರುತ್ತೆ ದೊಡ್ಡ ಹಿಟ್ಟಾಗಿದೆ.
ಹ್ಞೂ ಹ್ಞೂ
ಬನ್ನಿ, GOWRI ಸಿನಿಮಾದ ಎರಡು ಸಾಂಗ್ ಧೂಳು ಎಬ್ಸಾವನೋ ದೊಡ್ಡ ಹಿಟ್ಟಾಗಿದೆ.
ಹ್ಞೂ
Of course hundred million views reach ಆಗಿದೆ GOWRI ಸಿನಿಮಾದ ಟೈಮ್ ಬರುತ್ತೆ ಟೈಮ್ ಬರುತ್ತೆ ಯುವಕರಲ್ಲಿ ತುಂಬ ಪಾಪ್ಯುಲರ್ ಆಗಿದೆ.
ಹ್ಞೂ
ಧೂಳು ಎಬ್ಸಾವ ನಾರ್ತ್ ಕರ್ನಾಟಕ ಎಸ್ಪೆಷಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಿಗೆ ಇಷ್ಟ ಆಗಿದೆ. ಮತ್ತು ಎರಡು ಸಾಂಗ್ ಹಿಟ್ಟಾಗಿರೋದು ನಮಗೆಲ್ಲರಿಗೂ ಒಂದು ಆತ್ಮವಿಶ್ವಾಸ ಹೆಚ್ಚಿಸಿದೆ, ನಮ್ಮೆಲ್ಲ ಖುಷಿ ಕೊಟ್ಟಿದೆ.
ಹ್ಞೂ
ಈ ಕಾರಣದಿಂದ ಎರಡು ಸಾಂಗ್ ಅಷ್ಟೇ ಹಿಟ್ಟಲ್ಲ, ಇಡೀ ಸಿನಿಮಾ ನೋಡಿ ಒಂದು ಮ್ಯೂಸಿಕಲ್ಲು, ಒಂದು ಸಂಗೀತ ಹಿನ್ನೆಲೆಯ ಒಂದು ಸಂಗೀತ ಆಧಾರಿತ ಚಿತ್ರ ಮತ್ತು ಒಂದು ಒಳ್ಳೆ ಮೆಸೇಜ್ ಇರೋ ಚಿತ್ರ.
ಹೌದು. ಹ್ಞೂ ಹಾಂ
ಚೆನ್ನಾಗಿ ಇಷ್ಟು ಹೇಳಬಲ್ಲೆ, ಒಬ್ಬ ನಾಯಕ ನಟನ ಮೀಟ್ ಮಾಡಿ ನಮ್ಮ ಜನತೆಗೆ ಅವನನ್ನು ಪರಿಚಯಿಸಿ ಒಂದು ಆಗಸ್ಟ್ ಫಿಫ್ಟೀನ್ತ್ ನೀವು ನಿಮ್ಮ ಇಡೀ ಫ್ಯಾಮಿಲಿ ನೋಡಬೇಕು.
ಹಾಂ ಹೌದು. ಈಗ ನಿರ್ದೇಶಕರಾಗಿ ಇಷ್ಟು ಮಾತಾಡಿದ್ದಾರೆ, ಇನ್ನು ತಂದೆ ಹೆಂಗೆ ಮಾತಾಡ್ತಾರೆ ಅಂತ GOWRI ಜೊತೆ ಹೋಗಿ ತಂದೆನ ಕೂರಿಸಿ ಮಾತಾಡೋಣ. ಸೊ ಮತ್ತೆ ಆಗ್ತಾಡ, ಬನ್ನಿ ಗೌರಿನ ಮಾತಾಡ್ಸೋಣ. ಹಾಗೆ ಅವ್ರ ಪಕ್ಕದಲ್ಲಿ GOWRI ತಂದೆ ಎಕ್ಸ್ಪೀರಿಯನ್ಸ್ ಸಹ ಕೇಳೋಣ. So follow me.